ನ್ಯೂಸ್ ಫೈವ್ಗೆ ಸ್ವಾಗತ ಸಿಎಂ ಸಿದ್ದರಾಮಯ್ಯ ಬಜೆಟ್ನಲ್ಲಿ ಕೋಲಾರಕ್ಕೆ ಬಂಪರ್ ಆಫರ್ ಅನ್ನು ಕೊಟ್ಟಿದ್ದಾರೆ ಕೋಲಾರ ಕಾಂಗ್ರೆಸ್ ಮುಖಂಡರಿಂದ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಒಂದು ಬಂಪರ್ ಆಫರ್ ಸಂಭ್ರಮಾಚರಣೆ ಮಾಡಲಾಗಿದೆ ಕೋಲಾರ ನಗರದ ಹೊಸ ಬಸ್ ನಿಲ್ದಾಣದ ವೃತ್ತದಲ್ಲಿ ಸಂಭ್ರಮಾಚರಣೆ ಮಾಡಲಾಗಿದ್ದು ಬಜೆಟ್ನಲ್ಲಿ ಕೋಲಾರಕ್ಕೆ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದಲ್ಲಿ ಮೆಡಿಕಲ್ ಕಾಲೇಜು ಕೆಜಿಎಫ್ನಲ್ಲಿ ಹೈಟೆಕ್ ಕೃಷಿ ಮಾರುಕಟ್ಟೆ ನಿರ್ಮಾಣಕ್ಕೆ ಅನುದಾನ ಕೊಡುವುದಾಗಿ ಸಿಎಂ ಸಿದ್ದರಾಮಯ್ಯ ಬಜೆಟ್ನಲ್ಲಿ ಘೋಷಣೆ ಮಾಡುತ್ತಿದ್ದಂತೆ ಕೋಲಾರ ಕಾಂಗ್ರೆಸ್ ನಾಯಕರು ಸಂಭ್ರಮಾಚರಣೆ ಮಾಡಿದ್ದಾರೆ ಸಿದ್ದರಾಮಯ್ಯ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಪರ ಹಾಗೂ ಜಿಲ್ಲೆಯ ಶಾಸಕರ ಪರ ಘೋಷಣೆಯನ್ನು ಕೂಗಿ ಸಂಭ್ರಮಿಸಿದ್ದಾರೆ ವಿಮಲ ದೀಪಕ್ ನ್ಯೂಸಿ ಇಫೈವ್ ಕೋಲಾರ ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ ಇದು ನಿಮ್ಮ ನ್ಯೂಸಿ ಇ ಫೈವ್

ವರ್ಗದವಾಗಿ ನಮ್ಮ ಕೋಲಾರ ಜಿಲ್ಲೆಯ ಜನಸಂಪರವಾಗಿ ಕೋಲಾರ ಜಿಲ್ಲೆಯಿಂದ ನನ್ನ ಮುಖ್ಯಮಂತ್ರಿಗಳು ಆಯ್ಕೆ ಮಾಡಿರತಕ್ಕಂಥ ಯೋಜನೆ ಹಾಗೂ ರಮೇಶ್ ಕುಮಾರ್ ಆರು ತಾಲೂಕು ತಾಲೂಕಿನ ಪುನರ್ವ ಅನುಮೋದನೆ ಕೊಟ್ಟಿದ್ದಾರೆ ವಿಶೇಷವಾಗಿ ಕೋಲಾರ ಜನತೆಯ ಪರವಾಗಿ ಪರವಾಗಿ ನಮ್ಮ ಯುವ ಕಾರ್ಯ ಪರವಾಗಿ ಮುಖ್ಯಮಂತ್ರಿ ವಿಶೇಷವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತೇಶ್ ಅವರಿಗೆ ನಮ್ಮ ಜಿಲ್ಲೆಯ ಶಾಸಕರುಗಳಿಗೆ ನಮ್ಮ ವಿಧಾನ ಪರಿಷತ್ ಶಾಸಕ ಕಾಂಗ್ರೆಸ್ ಪರವಾಗಿ ಕೋಲಾರ ಜಿಲ್ಲಾ ಅಭಿನಂದನೆಗಳು ಮತ್ತು ಕೋಲಾರಕ್ಕೆ ಒಂದು ಅಭಿವೃದ್ಧಿ ಮಾಡಲೇಬೇಕು ಕೋಲಾರ ಒಂದು ನಾವು ಏನೋ ಒಂದು ನೆನಪಿನ ತರ ಮಾಡಲೇಬೇಕು ನಮ್ಮ ಅವಧಿಯಲ್ಲಿ ಈ ತರ ಒಂದು ಕೆಲಸ ಆಗಲೇಬೇಕು ಅನ್ನೋ ಒಂದು ಉದ್ದೇಶದಿಂದ ತುಂಬಾ ದಿವಸದಿಂದ ತುಂಬಾ ಶ್ರಮಪಟ್ಟು ಓಡಾಡಿ ಕಡೆಯಿಂದ ಕೋಲಾರದ ಜನತೆ ಪರವಾಗಿ ಹೃದಯ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟ ನಮ್ಮ ಸರ್ಕಾರ ಯಾವತ್ತಿದ್ರು ತಿಳಿದಿ ಜನಪರ ಸರ್ಕಾರ ಅಂತ ಹೇಳಕ್ಕೆ ಇಷ್ಟ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ ಸಿದ್ದರಾಮಯ್ಯ ಬಡವ್ರಿಗಾಗಿ ಇರುವ ಸರ್ಕಾರ ಅಂತ ಒಂದು ಇವತ್ತೊಂದು ಸಾವಿರ ಇದು